ಎಲ್ರಿಗೂ ನಮಸ್ಕಾರ. ಬೇಸಿಗೆನಲ್ಲಿ ನಮ್ಮ ಬಾಯಾರಿಕೆಯನ್ನು ತಣಿಸಲಿಕ್ಕೆ ನಿಂಬೆ ಪಾನಕ ಅಥವಾ ನಿಂಬೆ ಶರಬತ್ತಿಗಿಂತ ಬೇರೊಂದು ಇಲ್ಲ. ಅಷ್ಟು ಪರಿಣಾಮಕಾರಿಯಾದಂಥ ಒಂದು ದಾಹ ತೀರುತ್ತೆ, ಒಂದು ರೀತಿಯ ಶಕ್ತಿಯನ್ನು ಕೊಡುತ್ತೆ, ಭಾಳ ಸಮಾಧಾನ ಕೊಡ್ತಕ್ಕಂಥ ಈ ಒಂದು ಪುಟ್ಟ ನಿಂಬೆ ಹಣ್ಣಿಗೆ ಭಾಳ ದೊಡ್ಡ ಇತಿಹಾಸ ಇದೆ. ಎಷ್ಟು ದೊಡ್ಡ ಇತಿಹಾಸ ಇದೆ ಅಂತಂದರೆ, ಸುಮಾರು ಒಂದು ಒಂದೂವರೆ ಸಾವಿರ ವರ್ಷಗಳ ಕಾಲ ಇದರ ಹರಡುವಿಕೆಯಾಗಿ ತಗೊಂಡಿದ್ದರೆ, ಆಮೇಲೆ ಪರಿಚಯ ಆದಮೇಲೆ ವಿಜ್ಞಾನದ ಅಧ್ಯಯನಕ್ಕೇ ಸುಮಾರು ಎರಡರಿಂದ ಮೂರು ಶತಮಾನಗಳಷ್ಟು ದೀರ್ಘಾವಧಿಯಲ್ಲಿ ಇದರಿಂದ ಅನೇಕ ಅನ್ವೇಷಣೆಗಳಿಂದ ವೈದ್ಯಕೀಯವಾಗಿ ಮತ್ತು ಮಾನವನ ಉಪಯೋಗಕ್ಕೆ ಅನೇಕ ಕೆಲಸಗಳಿಗೆ ಇದು ಪರಿಣಾಮಕಾರಿಯಾದಂಥ ಕೆಲಸಗಳನ್ನು ತಂದಿದೆ. ನಮಗೆ ನಿಂಬೆಹಣ್ಣು ಅಂದ ತಕ್ಷಣ ವೈಟಮಿನ್ ಸಿ ಇರುತ್ತೆ, ಹುಳಿ ಇರುತ್ತೆ, ಪರಿಮಳ ಇರುತ್ತೆ. ದಿನಲೂ ಕುಡಿದ್ರೆ ಒಂದು ರೀತಿಯ ಇಮ್ಯುನಿಟಿ ಬರುತ್ತೆ. ಮತ್ತು ದಿನ ಕುಡಿಬೇಕು ಅನ್ನೋದಕ್ಕೆ ಎಷ್ಟೇ ಈ ಥರದ ಅಂದರೆ ಈ ಥರದ ಚರ್ಚೆಗಳಿಗೆ ಅವಕಾಶ ಕೊಡೋದಕ್ಕೆ ಒಂದು ವೈಜ್ಞಾನಿಕವಾದ ಕಾರಣವನ್ನು ಕೂಡ ಈ ನಿಂಬೆಹಣ್ಣು ಕೊಟ್ಟಿದೆ. ಅಂದರೆ ಇವತ್ತಿನ ವೈದ್ಯಕೀಯ ಜಗತ್ತಿನಲ್ಲಿ ಬಳಸ್ತಕ್ಕಂಥ ಕ್ಲಿನಿಕಲ್ ಟ್ರಯಲ್ಸ್ ಅದನ್ನು ಅದಕ್ಕೂ ಕೂಡ ಕಾರಣವನ್ನು ಮಾಡಿದ್ದು ನಿಂಬೆಹಣ್ಣೆ. ಇವೆಲ್ಲವನ್ನು ವಿವರವಾಗಿ ನೋಡೋಣ. ನಿಂಬೆಹಣ್ಣು ಸಿಟ್ರಸ್ ಜಾತಿದು. ಕಿತ್ತಳೆ, ಮೋಸಂಬಿ, ಕಂಚಿ, ಹೇರಳೆಕಾಯಿ ಇವೆಲ್ಲವೂ ಸಿಟ್ರಸ್. ಈ ಸಿಟ್ರಸ್ ಸಂಕುಲದಲ್ಲಿ ಸುಮಾರು ಒಂದು ನೂರೈವತ್ತು ಪ್ರಭೇದಗಳಿಗೂ ಹೆಚ್ಚು ಪ್ರಭೇದಗಳು ಒನ್ ನಮ್ಮ ಸುತ್ತಮುತ್ತಲು ಅನೇಕ ವನ್ಯಗಳಲ್ಲಿರ್ಬೋದು ಅಥವಾ ನಾವು ಸಾಕಿದ್ದ ಗಿಡಗಳಲ್ಲಿ ಇದು ಇದ್ದಾವೆ. ಇವೆಲ್ಲವನ್ನೂ ಕೂಡ ಯಾವುದು ಎಲ್ಲಿ ನಿಜವಾದ ನೆಲೆ ಅಂತ ಗುರುತಿಸೋದು ಸ್ವಲ್ಪ ಕಷ್ಟ. ಆ ದೃಷ್ಟಿನಲ್ಲಿ ನಿಂಬೆಹಣ್ಣಿಗೆ, ಯಾಕೆಂದರೆ ಇವು ಬಹುಪಾಲು ಈ ಎಲ್ಲ ಸಿಟ್ರಸ್ ಸಂಕುಲದವು ಒಂದು ರೀತಿಯ ಸಂಕ್ ಸಂಕರಗಳು, ಒಂದನ್ನೊಂದು ಅವು ಹೈಬ್ರಿಡೈಸ್ ಆಗಿ ಬಂದಿರತಕ್ಕಂಥವು. ಹಾಗಾಗಿ ನಿಜವಾದ ಮೂಲ ನೆಲೆ ಇವು ಯಾವುದ್ರದ್ದು ಯಾವುದು ಅಂತ ಹೇಳೋದು ಸ್ವಲ್ಪ ಅನುಮಾನಾಸ್ಪದ. ಆದರೂ ಸಹ ಈ ನಿಂಬೆಹಣ್ಣಿನ ನಿಜವಾದ ನೆಲೆ ಬಹುಶಃ ಹಿಮಾಲಯ ತಪ್ಪಲಿನ ಅಸ್ಸಾಮಿನ ಸುತ್ತಮುತ್ತಲಿನ ಭಾಗ ಅಂತ. ಯಾಕೆಂದರೆ ಅಲ್ಲಿ ಮೊಟ್ಟ ಮೊದಲು ಇದರ ಕೃಷಿ ನಡೆದ ಬಗ್ಗೆ ಕುರುಹುಗಳು ಸಿಕ್ಕಿವೆ. ಮತ್ತು ಇದರ ಕೆಲವು ಸುಲಭವಾಗಿ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂತಹ ವನ್ಯ ತಳಿಗಳು ಕೂಡ ಅಲ್ಲಿ ಕಂಡು ಬಂದಿವೆ. ಹಾಗಾಗಿ ಅದರ ಮೂಲ ಬಹುಶಃ ಹಿಮಾಲಯ ತಪ್ಪಲಿರಬೇಕು ಅಂತ ನಂಬಲಾಗಿದೆ. ಆ ನಂತರದಲ್ಲಿ ಸುಮಾರು ಕ್ರಿಸ್ತಶಕ ಎರಡು ನೂರರಲ್ಲಿ ಮಾತ್ರವೇ ಆಗ ಇದು ಇಟಲಿಯನ್ನು ತಲುಪಿತು ಮೊಟ್ಟ ಮೊದಲು. ಆ ನಂತರ ಸುಮಾರು ಕ್ರಿಸ್ತಶಕ ಏಳ್ನೂರರಲ್ಲಿ ಇರಾಕ್, ಇರಾನ್ ಮತ್ತು ಈಜಿಪ್ಟನ್ನು ತಲುಪಿತು. ಏಳ್ನೂರ ಐವತ್ತರಿಂದ ಸಾವಿರ ಕ್ರಿಸ್ತಶಕ ಸಾವಿರದ ವೇಳೆಗೆ ಇದು ಚೈನಾವನ್ನು ತಲುಪಿತು. ಆ ಮುಂದೆ ಸಾವಿರದ ನಾನ್ನೂರ ತೊಂಬತ್ತ್ಮೂರರಲ್ಲಿ ಕೊಲಂಬಸ್ನ ಕಾರಣದಿಂದಾಗಿ ಅಮೇರಿಕವನ್ನು ತಲುಪಿತು. ಸಾವಿರದ ಏಳ್ನೂರ ನಲವತ್ತರಿಂದ ಐವತ್ತರ ವೇಳೆಗೆ ಬಹುಶಃ ಜಗತ್ತಿನಾದ್ಯಂತ ಎಲ್ಲ ಪ್ರದೇಶಗಳಿಗೂ ಕೂಡ ನಿಂಬೆಹಣ್ಣು ಹಬ್ಬಿತ್ತು.
ಹೀಗೆ ಹಿಮಾಲಯ ತಪ್ಪಲಿನ ಒಂದು ಪುಟ್ಟ ಕಾಯಿ ಅಥವಾ ಹಣ್ಣು ಖಂಡಾಂತರಗೊಂಡು ಮುಂದೆ ಕ್ಲಿನಿಕಲ್ ಟ್ರಯಲ್ಸ್, ಇಮ್ಯುನಿಟಿ, ವೈದ್ಯಕೀಯ ಉಪಯೋಗಗಳು, ವೈಟಮಿನ್, ವೈಟಲ್ ಅಮೈನ್ ಅನ್ನುವ ಅಂದರೆ ವೈಟಮಿನ್ಗೂ ಕೂಡ ಕಾರಣವಾದಂತಹ ಒಂದು ಗಿಡ ಅಥವಾ ಒಂದು ಹಣ್ಣು, ಒಂದು ಕಾಯಿ ಅಂತ ಹೇಳಿದರೆ ಅದು ನಿಂಬೆಹಣ್ಣು. ನಿಂಬೆಹಣ್ಣು ಜಗತ್ತಿನಾದ್ಯಂತ ಖಂಡಾಂತರಗೊಂಡು ಯಾಕೆ ಬೇರೆ ಬೇರೆ ಬಗೆಯಾಗಿ ಅದನ್ನು ಗುರುತಿಸಲಾಗಿದೆ? ಯಾಕೆಂದರೆ ಸ್ಪ್ಯಾನಿಷ್ ಲೈಮ್ ಅಂತ ಕರೀತಾರೆ, ಆಸ್ಟ್ರೇಲಿಯನ್ ಲೈಮ್ ಅಂತ ಕರೀತಾರೆ, ಪರ್ಷಿಯನ್ ಲೈಮ್ ಅಂತ ಕರೀತಾರೆ. ಹೀಗೆ ಎಲ್ಲೆಲ್ಲಿ ಹೋಯ್ತೋ ಆ ಊರಿನ ಲೈಮ್ ಅಂತ. ಲೈಮ್ ಮತ್ತು lemon ಅಂತ ಎರಡು ಪದಗಳು ಕೂಡ ಬಳಕೆಯಲ್ಲಿವೆ. ಲೈಮ್ ಅಂತ ಸಾಮಾನ್ಯವಾಗಿ ನಾವು ನೋಡಿರ್ಬೋದು, ಬಹಳಷ್ಟು ಹಳದಿ, ಸಂಪೂರ್ಣ ಹಳದಿ ಆಗೋಂಥ ಕೆಲವು ಹಣ್ಣುಗಳಿದ್ದರೆ ಮಾಗಿದರೂ ಕೂಡ ಇನ್ನೂ ಹಸಿರಾಗೇ ಇರುವಂಥ ಕೆಲವೊಂದು ಕಾಯಿಗಳು ಕೂಡ ಇರ್ತವೆ. ಹೀಗೆ ಮಾಗಿದರೂ ಕೂಡ ಹಸಿರಾಗಿಯೇ ಇರುವಂತಹ ಬಹುಪಾಲು ದುಂಡನೆಯ ಕಾಯಿಗಳನ್ನು ಲೈಮ್ ಅಂತಲೂ, ಮತ್ತು ಹಳದಿ ಆಗುವಂತಹ ಕಾಯಿಗಳನ್ನು ಅವು ಸ್ವಲ್ಪ ಅಂಡಾಕಾರವಾಗಿರ್ತವೆ, ಅವುಗಳನ್ನು lemon ಅಂತಲೂ ಕೂಡ ಗುರುತಿಸ್ತಾರೆ. ಆದರೂ ಲೈಮ್ ಮತ್ತು lemon ಅನ್ನೋದು ಒಂದು ಕಾಮನ್ ಪದವೇ ಒಂದು ರೀತಿಯಲ್ಲಿ. ಇವು ಜಗತ್ತಿನಾದ್ಯಂತ ಸುಮಾರು ಇಪ್ಪತ್ತು ಮಿಲಿಯನ್ ಟನ್ಗಳ ಉತ್ಪಾದನೆ ಇವತ್ತಿಗೂ ಕೂಡ ಇದೆ. ಅದರಲ್ಲಿ ಸುಮಾರು ನಾಲ್ಕರಿಂದ ಐದು ಮಿಲಿಯನ್ ಟನ್ನಷ್ಟು, ಅಂದರೆ ಕಾಲು ಭಾಗ ನಿಂಬೆಹಣ್ಣನ್ನು ಭಾರತ ಒಂದೇ ಉತ್ಪಾದನೆ ಮಾಡುತ್ತೆ. ಇಂಥ ಒಂದು ಅಪೂರ್ವವಾದ ಇತಿಹಾಸವನ್ನು ಹೊಂದಿರುವಂಥ ಇದು ರೂಟೇಸಿಯೆ ಅನ್ನುವ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದ್ದು. ರೂಟೇಸಿಯ ಒಂದು ವಿಶೇಷತೆ ಏನು ಅಂತಂದರೆ, ಬಹುಪಾಲು ಅವುಗಳು ಪರಿಮಳವನ್ನು ಹೊಂದಿರತಕ್ಕಂಥ ಗಿಡಗಳು. ಪರಿಮಳವನ್ನು ಹೊಂದಿರೋ ನಿಂಬೆ ಗಿಡದಲ್ಲೂ ಕೂಡ ಅದರ ಎಲೆ ಕೂಡ ಪರಿಮಳ ಇರುತ್ತೆ, ನಿಂಬೆಹಣ್ಣಿನ ಸಿಪ್ಪೆ ಕೂಡ ಪರಿಮಳ ಇರುತ್ತೆ. ಅದರ ಹುಳಿ ಇರೋದ್ರ ಜೊತೆಗೆ ಹುಳಿ ಜೊತೆಗೆ ಒಂದು ಪರಿಮಳವನ್ನು ಕೊಡ್ತಕ್ಕಂತಹ ಕಾಯಿ ನಿಂಬೆಹಣ್ಣು. ಮತ್ತು ನಿಂಬೆಹಣ್ಣಿನಲ್ಲಿ ವಿಶೇಷ ಇನ್ನೊಂದೇನು ಅಂತಂದರೆ ಇದರ ಬ ಹಳದಿ ಇದರ ಇದರ ಒಂದು ಬಣ್ಣ. ನಿಂಬೆಹಣ್ಣಿನ ಕಾಯಿಯಲ್ಲಿ ನಾವು ಅದಕ್ಕೊಂದು ಬಣ್ಣಕ್ಕೆ ಒಂದು ಹೆಸರಿಟ್ಟಿದ್ದೀವಿ, ಅಂದರೆ ಅದು lemon ಎಲ್ಲೋ ಅಂತ, lemon ಎಲ್ಲೋ ಅಥವಾ ನಿಂಬೆ ಹಳದಿ ಅಂತ. ನಿಂಬೆ ಹಳದಿ ಅನ್ನೋದು ಹಳದಿನಲ್ಲಿ ಹಸಿರು ಮತ್ತು ಹಸಿರಿನಿಂದ ಹಳದಿಯಾಗಿ ಬದಲಾವಣೆ ಆಗ್ತಕ್ಕಂತಹ ಒಂದು ವಿಶೇಷತೆ, ಅದನ್ನು ನಿಂಬೆ ಹಳದಿ ಅಥವಾ lemon ಎಲ್ಲೋ ಅಂತ ಹೇಳಿ ಕರೆದಿದ್ದೀವಿ. ಈ ನಿಂಬೆಗಿಣ್ಣು ಗಿಡ ಮರ ಅಲ್ಲ ಅಥವಾ ಗಿಡವೂ ಅಲ್ಲ, ಅದು ಒಂದು ಪುಟ್ಟ ಒಂದು ಸಣ್ಣ ಮರ ಅಂತ ಕರಿಬೋದು ಅಥವಾ ದೊಡ್ಡ ಗಿಡ ಅಂತ ಕರಿಬೋದು. ಒಂದು ರೀತಿಯ ಪೊದರು ಗಿಡ ಇದು. ಇದರ ಎಲೆಗಳನ್ನು ಕೂಡ ಸರಳವಾಗಿ ನೀರಲ್ಲಿ ಬಿಟ್ಟು ಇಳಿಬಿಟ್ಟು ಆ ನೀರಿನಲ್ಲಿ ಅದು ಪರಿಮಳ ಬೆರಕೆ ಆಗೋ ನೀರನ್ನು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದರ ಬಿಸಿ ನೀರಲ್ಲೂ ಕೂಡ ನಿಂಬೆಹಣ್ಣಿನ ಅಥವಾ ನಿಂಬೆಯ ಸಿಪ್ಪೆ ಆಗಿರ್ಬೋದು ಅಥವಾ ನಿಂಬೆ ಎಲೆಗಳನ್ನು ಕೂಡ ಇದು ಮಾಡ್ಬೋದು. ಹೀಗೆ ಈ ನಿಂಬೆಹಣ್ಣಿನ ಗಿಡದ ವಿಶೇಷತೆ ಭಾಳ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಕೆಲವು ಗಿಡಗಳು ನಿಂಬೆಹಣ್ಣು ನಾವು ಎಷ್ಟೇ ಸಾಕಿದರೂ ಕೂಡ, ಸಾಕಿಯೇ ನಾವು ಅದನ್ನು ಅಥವಾ ಕೃಷಿ ಮಾಡಿ ಅದನ್ನು ಪರಿ ಅದನ್ನು ಪರಿಣಾಮಕಾರಿ ಬಳಸಿದರೂ ಕೂಡ ಅದು ತನ್ನ ವನ್ಯ ಗುಣವನ್ನು ಬಿಟ್ಟುಕೊಟ್ಟೇ ಇಲ್ಲ. ಇವತ್ತಿಗೂ ಕೂಡ ಕೆಲವ್ರ ಮನೆಗಳಲ್ಲಿ ನಾವು ಎಷ್ಟು ಚೆನ್ನಾಗಿ ಸಾಕಿದ್ದೀವಿ ಹೂ ಬಿಡಲ್ಲ ಅಂತನೋ ಅಥವಾ ಹೂ ಬಿಟ್ಟರು ಕಾಯಾಗಲ್ಲ ಅಂತನೋ ಅನ್ನುವ ಒಂದು ಅಪಾದನೆಗಳನ್ನು ಈ ನಿಂಬೆಹಣ್ಣಿನ ಬಗ್ಗೆ ಕೇಳ್ತೀವಿ, ನಿಂಬೆ ಮರ ಗಿಡದ ಬಗ್ಗೆ ಕೇಳ್ತೀವಿ. ಈ ಇದಕ್ಕೆ ಕಾರಣ ಏನು ಅಂತಂದರೆ ಅದಕ್ಕೆ ಅತಿಯಾದ ಪ್ರೀತಿ. ಅಂದರೆ ನಾವು ಸಾಕೋದಕ್ಕೆ ತೋರಿಸುವ ನೀರು ಜಾಸ್ತಿ ಆಗ್ತಾ ಇರ್ಬೋದು ಅಥವಾ ಗೊಬ್ಬರ ಜಾಸ್ತಿ ಕೊಡ್ತಾ ಇರ್ಬೋದು, ಅದು ಅದು ಇಷ್ಟ ಆಗಲ್ಲ ಅಂತ ಕಾಣುತ್ತೆ ಆ ಗಿಡಕ್ಕೆ. ವನ್ಯ ಗುಣವನ್ನು ಬಿಟ್ಟುಕೊಡದೆ, ವನ್ಯ ಗುಣ ತಾನು ಫ್ರೀಯಾಗಿ ಎಲ್ಲೋ ಕಾಡಲ್ಲಿ ಹೇಗೆ ಬೆಳೀತೋ ಹಾಗೆ ಬೆಳೀಬೇಕು ನಾನು ಅನ್ನುವ ಗುಣವನ್ನು ತನ್ನೊಳಗೆ ಈಗೂ ಇಟ್ಕೊಂಡಿದೆ ಅಂತ ಅದರ ಅಧ್ಯಯನಗಳಿಂದ ನಂಬಲಾಗಿದೆ. ಆ ಕಾರಣಕ್ಕೆ ಅದು ಹೂ ಬಿಡಲ್ಲ, ಕೆಲವು ಸಾರಿ ಹೂ ಬಿಟ್ಟರು ಕಾಯಾಗಲ್ಲ. ಯಾಕೆಂದರೆ ಇದರಲ್ಲಿ ಒಂದು ಸೆಲ್ಫ್ ಇನ್ಕಂಪ್ಯಾಟಬಿಲಿಟಿ, ಅಂದರೆ ಒಂದು ಸ್ವಕೀಯ ಪರಾಗಸ್ಪರ್ಶದಿಂದಲೇ ಕಾಯಿ ಕಟ್ಟುವಂಥ ಗಿಡ ಇದು. ಯಾವುದೋ ಕಾರಣಕ್ಕೆ ಮತ್ತು ಹೆಚ್ಚು ಸಂಕರವನ್ನು ಒಳಗೊಂಡು ವಿಕಾಸಗೊಂಡಂತಹ ಒಂದು ಪ್ರಭೇದ. ಹಾಗಾಗಿ ಎಲ್ಲೋ ಕೆಲವೊಂದು ಕಾರಣಗಳಿಂದ ಅದು ಹೂ ಬಿಡದೆಯೋ ಹೂ ಬಿಟ್ಟರು ಕಾಯಾಗದೆಯೋ ಇರುವಂಥದ್ದು ಕಂಡುಬರುತ್ತೆ. ಇದರೆಲ್ಲ ವೈದ್ಯಕೀಯ ಗುಣಗಳು ಅಂತಂದರೆ ಬಹಳ ಮುಖ್ಯವಾಗಿ ಇದರ ಇದರಲ್ಲಿರ್ತಕ್ಕಂತಹ ಒಂದು ವೈಟಮಿನ್ ಸಿ, ಆಸ್ಕಾರ್ಬಿಕ್ ಆಸಿಡ್, ಅದರದ್ದೇ ಒಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ಇತಿಹಾಸವನ್ನು ನಿಂಬೆಹಣ್ಣು ಕೊಟ್ಟಿದೆ. ಏಕೆಂದರೆ ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನು ಕ್ಲಿನಿಕಲ್ ಟ್ರಯಲ್ಸ್ ಆಗಿ ಬಳಸಿದ್ರು. ಕ್ಲಿನಿಕಲ್ ಟ್ರಯಲ್ಸ್ ಅನ್ನೋ ಇನ್ನೂ ಪದ ಕೊಟ್ಟಿರಲಿಲ್ಲ ಆವಾಗ. ಜೇಮ್ಸ್ ಲಿಂಡ್ ಅನ್ನೋ ಒಬ್ಬ ಸ್ಕಾಟ್ಲೆಂಡಿನ ವೈದ್ಯ ವಿಜ್ಞಾನಿ ನೌಕಾಪಡೆಯಲ್ಲಿ ವೈದ್ಯರಾಗಿರ್ತಾರೆ. ಅಲ್ಲಿ ಆವಾಗಿನ್ನೂ ಒಂದು ರೋಗಕ್ಕೆ, ಅದಕ್ಕಿನ್ನೂ ಸ್ಕರ್ವಿ ಅಂತ ಹೆಸರಿಟ್ಟಿರಲಿಲ್ಲ. ಆ ಸ್ಕರ್ವಿ ರೋಗಕ್ಕೆ ಅಂದರೆ ಅವರು ಹೆಚ್ಚಿಗೆ ಪ್ರತಿ ದಿವಸ ಸ್ನಾನ ಮಾಡೋಕ್ಕೆ ನೀರು ಸಿಗದೆ ಹೋಗಿರ್ಬೋದು, ಅಥವಾ ಶುಚಿತ್ವವನ್ನು ಕಾಪಾಡ್ಕೊಳ್ಳೋಕೆ ಆಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಬರ್ತಕ್ಕಂಥ ಒಂದು ಕಾಯಿಲೆ ಆಗಿದ್ದರಿಂದ ಅದರಲ್ಲಿ ಆ ರೋಗಕ್ಕೆ ದೇಹವನ್ನು ಶುಚಿ ಮಾಡಿಕೊಳ್ಳಲು, ಕೈಗಳನ್ನು ಶುಚಿ ಮಾಡಿಕೊಳ್ಳಲು ನಿಂಬೆಹಣ್ಣಿನ ಬಳಕೆ ಮತ್ತು ಅದನ್ನು ಬಳಸೋದ್ರಿಂದ ಅದು ಪರಿಣಾಮಕಾರಿಯಾಗಿ ಅದನ್ನು ಉಪಶಮನಗೊಳಿಸಬಹುದು ಅನ್ನೋದನ್ನು ಒಂದು ರೀತಿ ಕ್ಲಿನಿಕಲ್ ಟ್ರಯಲ್ಸ್ ಮಾಡ್ತಾರೆ ಅವ್ರು ನೌಕಾಪಡೆಯಲ್ಲಿ. ಅಂದರೆ ಇಡೀ ನೌಕಾಪಡೆಯನ್ನು ವಿಭಾಗಿಸಿ ಕೆಲವೊಬ್ಬರಿಗೆ ಒಂದು ನಿಂಬೆಹಣ್ಣು ಕೊಟ್ಟರೆ ಕೆಲವ್ರಿಗೆ ಅರ್ಧ, ಕೆಲವ್ರಿಗೆ ಮುಕ್ಕಾಲು ಭಾಗ, ಹೀಗೆ ಬಗೆ ಬಗೆ ಒಂದು ನಿಂಬೆಹಣ್ಣಿನ ರಸವನ್ನಷ್ಟೇ ಆ ರಸದಲ್ಲಿ ಅದಕ್ಕೆ ಅದ್ರ ರಸ ಅಂತ ಕರೆದಿ ಕರೆದಿರೋದಕ್ಕೆ ಅದರಲ್ಲಿ ವೈಟಮಿನ್ ಸಿ ಇದೆ ಅಂತಾಗಲಿ, ಸಿಟ್ರಿಕ್ ಆಸಿಡ್ ಇದೆ ಅಂತಾಗಲಿ, ಅಥವಾ ಆಸ್ಕಾರ್ಬಿಕ್ ಆಸಿಡ್ ಅಂತಾಗಲಿ ಏನನ್ನೂ ಹೆಸರಿದೆ ಕೇವಲ ನಿಂಬೆ ರಸ, ಲೈಮನ್ ಜ್ಯೂಸ್ ಅಷ್ಟೇ, ಅಥವಾ ಲೆಮನ್ ಜ್ಯೂಸ್ ಅಂತ ಅಷ್ಟೇ ಕರೆದಂಥ ಒಂದು ಪದಾರ್ಥದಿಂದ ಮೊಟ್ಟ ಮೊದಲ ಜಗತ್ತಿನ ಮೊಟ್ಟ ಮೊದಲ ಕ್ಲಿನಿಕಲ್ ಟ್ರಯಲ್ಸ್ ಅನ್ನುವ ಒಂದು ವೈದ್ಯಕೀಯ ಪ್ರಯೋಗ ನಡೆಯೋದಕ್ಕೆ ಕಾರಣ ಆಗೋದು ನಿಂಬೆಹಣ್ಣು. ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ಕ್ಲಿನಿಕಲ್ ಪ್ರಯೋಗ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂದರೆ, ಕ್ಯಾಪ್ಟನ್ ಕುಕ್ ಅಪ ಆತ ಒಬ್ಬ ನೌಕಾಪಡೆಯ ನಾವಿಕ, ಒಂದು ಕ್ಯಾಪ್ಟನ್ ಆತ. ಅವನು ಇದನ್ನು ತುಂಬ ವಿಶೇಷವಾಗಿ ಗಮನಿಸಿ ತಾನು ಬಳಸುವ ನೌಕೆಯಲ್ಲಿ ಮತ್ತು ನೌಕಾಪಡೆಯಲ್ಲಿ ಮತ್ತು ತಾನು ಹೋಗ್ತಕ್ಕಂಥ ಇದರಲ್ಲಿ ಕಡ್ಡಾಯವಾಗಿ ನಿಂಬೆಹಣ್ಣಿನ ಬಳಕೆಯನ್ನು ಆತ ಒಂದು ಚಲಾಯಿಸ್ತಾನೆ. ಎಲ್ಲರೂ ನಿಂಬೆಹಣ್ಣನ್ನು ಬಳಸಲೇಬೇಕು, ಅದು ಸ್ವಚ್ಛಗೊಳಿಸಲಿರ್ಬೋದು, ಜೊತೆಗೆ ಸೇವಿಸಲು ಕೂಡ. ಈ ದೃಷ್ಟಿನಲ್ಲಿ ನಮಗೊಂದು ಆರೋಗ್ಯದ ಅನುಕೂಲಗಳನ್ನು ಮೊಟ್ಟ ಮೊದಲು ಅದು ತೋರಿಸೋದಕ್ಕೆ ಕಾರಣ ಆಗುತ್ತೆ. ಮುಂದೆ ಅನೇಕ ಪ್ರಯೋಗಗಳು ನಡೆದು ಸುಮಾರು ಎರಡು ನೂರು ವರ್ಷಗಳ ತರುವಾಯ ಇದರಲ್ಲಿ ಇರೋದು ಏನು, ಅದು ಯಾಕೆ ಇತ್ಯಾದಿಗಳ ಪ್ರಯೋಗಗಳಿಂದ ಸಾಬೀತಾಗುತ್ತೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದರಲ್ಲಿ ಒಂದು ಜೀವಿಗೆ ಅಂದರೆ ಜೀವಿಗೆ ಅಂತಂದರೆ ಜೀವನಕ್ಕೆ, ಯಾವುದೇ ಜೀವಿಗೆ ಬೇಕಾಗತಕ್ಕಂಥ ಒಂದು ವೈಟಲ್ ಅಮೈನ್, ಮುಖ್ಯವಾಗಿ ನಮ್ಮ ಮನುಷ್ಯನ ದೇಹಕ್ಕೆ ಬೇಕಾಗುತ್ತೆ ಒಂದು ವೈಟಲ್ ಅಮೈನ್ ಇದೆ ಅಂತ ಹೇಳಿ ಅದನ್ನು ಕಂಡುಹಿಡಿಯಲಾಗುತ್ತೆ. ಅದನ್ನು ಕೊಟ್ಟಂಥ ಒಬ್ಬ ವಿಜ್ಞಾನಿ, ಒಬ್ಬ ಪೋಲೆಂಡಿನ ಬಯೋಕೆಮಿಸ್ಟ್, ಅವರು ಅದಕ್ಕೆ ವೈಟಮಿನ್ ಅಂತ ಹೆಸರಿಡ್ತಾರೆ. ವೈಟಮಿನ್ ಅನ್ನೋ ಪದ ಕೊಡೋದಕ್ಕೂ ಕಾರಣ ಆಗೋದು ನಿಂಬೆಹಣ್ಣು. ಈ ಅದರಲ್ಲಿ ಆ ವೈಟಮಿನ್ ಸಿ ಅಂತ ಹೆಸರಿಡೋದು ಕೊನೆಗೆ. ಆ ಮೊಟ್ಟ ಮೊದಲು ಅದು ಸಿಹಿಯಾಗಿ ಮತ್ತು ಹುಳಿಯಾಗಿದ್ದರಿಂದ ಮತ್ತು ಅದರಿಂದ ವೈದ್ಯಕೀಯ ಪ್ರಯೋಗಗಳ ಮೂಲಕ ಅನುಕೂಲ ಕೊಡ್ತಿದ್ದರಿಂದ ಅದು ಮುಂದೆ ಅದನ್ನು ಅದರೊಳಗೆ ಏನಿದೆ ಅಂತ ನೋಡೋಕ್ಕೆ ಹೊರಟಾಗ ಸಿಟ್ರಿಕ್ ಆಮ್ಲ, ಸಿಟ್ರಿಕ್ ಆಸಿಡ್ ಮತ್ತು ಆಸ್ಕಾರ್ಬಿಕ್ ಆಸಿಡ್ ಅಂತ ಇದು ಇರೋದನ್ನು ಮುಂದೆ ಗುರುತಿಸಲಾಗುತ್ತೆ. ಅದನ್ನು ಪ್ರಯೋಗಿಸಿದವರು, ಆ ವೈಟಮಿನ್ ಸಿಯನ್ನು ಐಸೋಲೇಟ್ ಮಾಡಿ ಕಂಡುಹಿಡಿದವರು ಆಲ್ಬರ್ಟ್ ವ್ಯಾನ್ಸೆಂಟ್ ಗೂರ್ಘಿ ಅನ್ನುವ ಒಬ್ಬ ಹಂಗೇರಿಯನ್ ಬಯೋಕೆಮಿಸ್ಟ್. ಇವರಿಗೆ ವೈಟಮಿನ್ ಸಿಯನ್ನು ಐಸೋಲೇಟ್ ಮಾಡಿದ್ದಕ್ಕಾಗಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನೊಬೆಲ್ ಪಾರಿತೋಷಿಕ ಬರುತ್ತೆ. ಹಾಗಾಗಿ ಇದು ಒಂದು ನೊಬೆಲ್ ಪ್ರಶಸ್ತಿಯನ್ನು ಕೂಡ ಕೊಡೋದಕ್ಕೆ ನಿಂಬೆ ರಸ ಕಾರಣ ಆಗುತ್ತೆ, ಕ್ಲಿನಿಕಲ್ ಟ್ರಯಲ್ಸ್ ಬರೋದಕ್ಕೆ ಕಾರಣ ಆಗುತ್ತೆ. ಮುಂದೆ ಆಸ್ಕಾರ್ಬಿಕ್ ಆಸಿಡ್ ಅಂತ ಹೆಸರಿಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ. ಆಗ ಆಸ್ಕಾರ್ಬಿಕ್ ಆಸಿಡ್ ಆಸ್ಕಾರ್ಬಿಕ್ ಅಂದರೆ ಸ್ಕಾರ್ಬಿಕ್ ಅನ್ನುವ ರೋಗದ ಒಂದು ವಿರೋಧಿಸ್ ವಿರೋಧಕವನ್ನು ತಂದುಕೊಡತಕ್ಕಂತಹ ಗುಣ ಇದಕ್ಕಿದೆ ಅನ್ನೋ ಕಾರಣಕ್ಕೆ ಆ ರಾಸಾಯನಿಕಕ್ಕೆ ಆಸ್ಕಾರ್ಬಿಕ್ ಆಸಿಡ್ ಅಂತ ಹೆಸರಿಡ್ತಾರೆ. ಆಸ್ಕಾರ್ಬಿಕ್ ಆಸಿಡ್ಗೂ ಸಿಟ್ರಿಕ್ ಆಸಿಡ್ಗೂ ಭಾಳ ವ್ಯತ್ಯಾಸ ಇಲ್ಲ, ಅವೆರಡೂ ಕೂಡ ಒಂದು ಕಾರ್ಬೋಹೈಡ್ರೇಟ್ ಥರನೇ. ಅದಕ್ಕೆ ಮೊಟ್ಟ ಮೊದಲು ಇದಕ್ಕೆ ಆಗ ಗ್ಲೂಕೋಸ್, ಫ್ರಕ್ಟೋಸ್, ಮಾಲ್ಟೋಸ್ ಇವೆಲ್ಲ ಗೊತ್ತಿರುತ್ತೆ. ಇದರೊಳಗಿರೋ ಕಾರ್ಬೋಹೈಡ್ರೇಟ್ ಯಾವುದು ಅಂತ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ಇಗ್ನೋಸ್ ಅಂತ ಕರೆದಿರ್ತಾರೆ ಈ ವಿಜ್ಞಾನಿ. ಇಗ್ನೋಸ್ ಅಂದರೆ ಗೊತ್ತಿಲ್ಲದೆ ಇರೋ ಕಾರ್ಬೋಹೈಡ್ರೇಟ್ ಅಂತ ಹಾಗಂತ ಕರೆದು ಅದನ್ನು ಪತ್ರಿಕೆ ಕಳಿಸಿರ್ತಾರೆ. ಆಗ ಪತ್ರಿಕೆಯ ಎಡಿಟರ್ ತಮಾಷೆ ಮಾಡಿರ್ತಾರೆ, ಯಾಕೆ ಇಗ್ನೋಸ್ ಗಾಡ್ನೋಸ್ ಅಂತ ಕರೀರಿ ಅಂತ. ಅಂದರೆ ಹೀಗೆ ಇನ್ನೂ ಗೊತ್ತು ಗೊತ್ತಿಲ್ಲದಿರೋದು ಗಾಡ್ನೋಸ್ ಅಂತೀವಲ್ಲ, ಹಾಗಾಗಿ ಹೀಗಾಗಿ ಇಗ್ನೋಸ್ ಅನ್ನುವ ಅನ್ನುವ ಕಾರ್ಬೋಹೈಡ್ರೇಟ್ ಇದರಲ್ಲಿದೆ ಅಂತ ಹೆಸರನ್ನು ಕೊಟ್ಟು ಕೊಟ್ಟುಕೊಂಡು ಊಹಿಸಿ ಆರಂಭಿಸಿದ ಸಂಶೋಧನೆ ಮುಂದೆ ಅದು ಸಿಟ್ರಿಕ್ ಆಸಿಡ್ ಅಂತ ಅಥವಾ ಸಿಟ್ರಿಕ್ ಆಮ್ಲ ಅಂತ, ನಂತರ ಆಸ್ಕಾರ್ಬಿಕ್ ಆಸಿಡ್ ಅಂತ, ಆಸ್ಕಾರ್ಬಿಕ್ ಆಮ್ಲ ಅಂತೇಳಿ ಗುರುತಿಸೋದಕ್ಕೆ ಸಾಧ್ಯವಾಗುವಷ್ಟೊತ್ತಿಗೆ ಸಾವಿರದ ಒಂಬೈನೂರ ಅರವತ್ತರ ದಶಕ ಆಗಿತ್ತು. ಹೀಗೆ ಕ್ರಿಸ್ತ ಶಕ ಎರಡು ನೂರರಿಂದ ಅದರ ಪ್ರಯಾಣ ಅಂದರೆ ಮಾನವನ ಜೊತೆಗೆ ಒಂದು ಅತ್ಯಂತ ಹೆಚ್ಚು ಪರಿಚಯ ಆಗೋ ಪ್ರಯಾಣ. ಅದಕ್ಕಿಂತ ಮೊದಲೇ ಕೃಷಿಗೊಳಗಾಗಿರುತ್ತೆ ಅದು ಅಸ್ಸಾಂ ಭಾಗದಲ್ಲಿ ಖಂಡಾಂತರಗೊಂಡು ಜಗತ್ತಿನ ಎಲ್ಲ ಕಡೆ ತಲುಪಿ, ಯುರೋಪ್ ಇರ್ಬೋದು, ಯುರೋಪಿನ ಆಚೆ ಅಮೇರಿಕಾ, ಈ ಈ ಕಡೆ ದಕ್ಷಿಣಕ್ಕೆ ನ್ಯೂಜಿಲೆಂಡ್ ಅಥವಾ ಆಸ್ಟ್ರೇಲಿಯಾ ತಲುಪಿ ಆಸ್ಟ್ರೇಲಿಯನ್ ಲೈಮ್ ಆಗುತ್ತೆ, ಪರ್ಷಿಯನ್ ಲೈಮ್ ಆಗುತ್ತೆ, ಚೈನೀಸ್ ಲೈಮ್ ಆಗುತ್ತೆ. ಇಷ್ಟೆಲ್ಲ ತಲುಪಿ ಕೊನೆಗೆ ಎಲ್ಲ ವೈದ್ಯಕೀಯ ಬಹುಪಾಲು ವೈಟಲ್ ಅಮೈನ್, ವೈಟಮಿನ್ ಅನ್ನೋದಕ್ಕೆ ಕಾರಣ ಆಗಿದ್ದೇ ನಿಂಬೆಹಣ್ಣು. ಇಷ್ಟೆಲ್ಲ ಇತಿಹಾಸವನ್ನು ತನ್ನೊಳಗಿಟ್ಕೊಂಡು ಮನುಷ್ಯರ ಜೊತೆಗೆ ಇವತ್ತು ಸಹಜವಾಗಿ ಭಾಳ ಸುಲಭವಾಗಿ ಏನಿಲ್ಲ ಅಂದ್ರೆ ಒಂದು ನಿಂಬೆಹಣ್ಣು ಮನೇಲಿದ್ದರೆ ಸಾಕು, ಬೆಳಗ್ಗೆ ಪ್ರತಿದಿನ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡೀರಿ ಅನ್ನುವ ಪ್ರಯೋಗಗಳು ಅಂದರೆ ನಮ್ಮಷ್ಟಕ್ಕೆ ನಾವೇ ಮಾಡ್ತಕ್ಕಂಥ, ಅಂದರೆ ಹೀಗೆ ಮನುಷ್ಯನಿಗೆ ಒಂದು ಉತ್ತೇಜಿತವಾದಂಥ ಆಹ್ಲಾದಕರವಾದಂತಹ ಪರಿಮಳದ ಜೊತೆಗೆ ಸಿಹಿಯಾದ ಹುಳಿಯನ್ನು ಕೊಟ್ಟಂತಹ ಗಿಡ ನಿಂಬೆ ಗಿಡ. ನಮಸ್ಕಾರ.